ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮೂರಲ್ಲಿ ಫುಲ್ ಮೋಡ ಒಂಥರ ಕೆಳಗಡೆ ಬಿದ್ದಿರೋ ಥರ ಕಾಣಿಸ್ತಾ ಇದೆ. ಅಷ್ಟು ಇಬ್ನಿ, ಮನೆಗಳೇ ಕಾಣಿಸ್ತಿಲ್ಲ ದೂರದಿಂದ. ಹಾಗೆ ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ನಮ್ಮ ಸೋಮನಹಳ್ಳಿ ಗೇಟ್ ಆಗಿರ್ಬೋದು, ಯಾವುದು ಕೂಡ ಕಾಣಿಸ್ತಾ ಇಲ್ಲ. ನೋಡ್ಬೋದು ನೀವು, ಅಷ್ಟು ಇಬ್ನಿ ಮುಚ್ಕೊಬಿಟ್ಟಿತ್ತು. ಅಷ್ಟು ಶೀತ, ನೆಗಡಿ. 8 ಗಂಟೆ 7 ಗಂಟೆ ಆದರೂ ಕೂಡ ಹೊರಗಡೆ ಯಾರು ಕೂಡ ಒಬ್ರು ಕೂಡ ಬಂದಿಲ್ಲ, ಅಷ್ಟು ಇದಾಗಿದೆ. ಹಾಗೆ ನಾನು ಕೂಡ ಸ್ವಲ್ಪ ಹೂವು ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಸ್ವಲ್ಪ ಹೊತ್ತು ಬಿಟ್ಟು ಬಂದೆ ನಾನು, ಅಂದ್ರೆ ಅದು ನೋಡಿನೇ ಭಯ ಆಯ್ತು, ಮತ್ತೆ ಹುಷಾರಿಲ್ದಂಗೆ ಆಗಿಬಿಡುತ್ತೆ ಅಂತ. ಸ್ವಲ್ಪ ಹೂವು ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಅಂದ್ರೆ ನಾವ್ ಎಷ್ಟು ನೀರ್ ಹಾಕ್ತೀವೋ ಅಷ್ಟು ಹೂವು ಬಿಟ್ಟಿರುತ್ತೆ. ಹಾಗೆ ಧನಿಯಾ ಕಾಫಿ ಮಾಡ್ಕೊಳ್ಳೋಣ ಅಂತ ಲವಂಗ, ಧನಿಯಾ ಅದನ್ನ ಕುಟ್ಕೊಂತ ಇದ್ದೀನಿ. ಅಂದ್ರೆ ಇದನ್ನ ಕುಟ್ಕೊಂತ ಇದ್ದೀನಿ, ಶುಂಠಿನ ಮತ್ತೆ ಧನಿಯಾ ಎಲ್ಲ ಕುಟ್ಕೋಬೇಕು. ಇವಾಗ ನೀರ್ ಹಾಕಿ ಇಟ್ಟಿದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ, ನೆಗಡಿ ಕೆಮ್ಮಿಗೆ ಒಳ್ಳೆ ಮನೆ ಮದ್ದು ಅಂತ ಹೇಳ್ಬೋದು. ಇವಾಗ ಮಕ್ಳಿಗೂ ಕೂಡ ಕೊಡೋಣ ಅಂತ ಸೋಸ್ಕೊಂತ ಇದ್ದೀನಿ. ಬೆಲ್ಲ, ಧನಿಯಾ, ಶುಂಠಿ, ಅಂದ್ರೆ ಚಕ್ಕೆ ಹಾಕೋಬೋದು, ಆಪ್ಷನ್ ಅದು. ಲವಂಗ ಮತ್ತೆ ಕರಿಮೆಣಸು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅಂದ್ರೆ ಅದು ಚೆನ್ನಾಗಿ ಕುದ್ದಷ್ಟು ಅದು ಅಂದ್ರೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಅಷ್ಟು ಚೆನ್ನಾಗಿ ಕುದಿಸಿ ಇವಾಗ ಸೋಸ್ಕೊಂತ ಇದ್ದೀನಿ. ಲಸು ಇದು ಬ್ಲಾಕ್ ಇರೋದಕ್ಕೆ ನೋಡಿ ಕುಡಿಯೋದೇ ಇಲ್ಲ. ನೋಡಿ ಇವಾಗ ಎಲ್ಲ ಕೂಡ ಸೋಸ್ಕೊಂತ ಇದ್ದೀನಿ. ನೆಗಡಿಗೆ ಅಂದ್ರೆ ಗಂಟ್ಲು ನೋವಿಗೆ ಇದು ಒಳ್ಳೆ ಮನೆ ಮದ್ದು ಅಂತ ಹೇಳ್ಬೋದು. ಅಷ್ಟು ಇದಾಗಿರುತ್ತೆ. ಅಂದ್ರೆ ಒಂದೇ ಸತಿ ಕ್ಲಿಯರ್ ಆಗಲ್ಲ, ಒಂದು 2-3 ಟೈಮ್ಸ್ ಈ ತರ ಮಾಡ್ಕೊಂಡು ಕುಡಿಬೇಕು. ಅವಾಗ ತುಂಬಾನೇ ಕ್ಲಿಯರ್ ಆಗಿ ಅಂದ್ರೆ ಗಂಟ್ಲು ನೋವು ಸ್ವಲ್ಪನಾದ್ರೂ ಕಡಿಮೆ ಆಗುತ್ತೆ. ಹಾಗೆ ಕುರಿ ಮರಿಗಳಿಗೆ, ಮೇಕೆಗಳಿಗೆ ಇವಾಗ ಹುಲ್ ಕಟ್ಟೋಣ ಅಂತ ಬಂದೆ. ನಮ್ಮ ಮನೆಯವರು ಸ್ವಲ್ಪ ಬ್ಯುಸಿ ಇದ್ರು, ಅಂದ್ರೆ ಅವರು ಚಿಕನ್ ಅಂಗಡಿಯಲ್ಲಿ ಸ್ವಲ್ಪ ಜನ ಇದ್ರಲ್ಲ, ಹಾಗಾಗಿ ರಶ್ ಇದ್ರು, ರಶ್ ಇತ್ತಲ್ಲ, ಹಾಗಾಗಿ ನಾನೇ ಇವಾಗ ಮೇಕೆಗಳಿಗೆ ಹುಲ್ ಕಟ್ಟೋಣ ಅಂತ ಬಂದೆ. ಅಂದ್ರೆ ಇದು ಹುಲ್ ಬಂದು ಅಂದ್ರೆ ಮೆಕ್ಕೆಜೋಳ ಅಂತೀವಲ್ಲ, ಆ ಜೋಳದ ಹುಲ್ಲು ಇದು. ಅಂದ್ರೆ ನಾವು ತೋಟದಲ್ಲಿ ಚೆಲ್ಲಿರ್ತೀವಿ, ನಮಗ್ ಬೇಕಾದಾಗ ಹೋಗಿ ಕುಯ್ಕೊಂಡ್ಬಂದು ಮರಿಗಳಿಗೆ ಹಾಕ್ತಿವಿ. ನೋಡ್ಬೋದು ಎಷ್ಟು ಮರಿಗಳಿದ್ವು ಮುಂಚೆ, ಇವಾಗ ನೋಡಿ ಎಲ್ಲ ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಅಂದ್ರೆ ನಾವು ಶೆಡ್ ಮಾಡ್ದಾಗ್ಲಿಂದ ಅದ್ ಯಾರ್ ಕಟ್ ಬಿತ್ತೋ ಏನೋ ಗೊತ್ತಿಲ್ಲ, ಒಂದ್ 6-7 ಮರಿ ಏನೋ ಈ ತರ ಪ್ರಾಬ್ಲಮ್ ಆಗಿ, ಅಂದ್ರೆ ಇದ್ದಕ್ಕಿದ್ದಂಗೆ ಹುಷಾರಿಲ್ದಂಗೆ ಆಗ್ಬಿಡೋದು. ಅಂದ್ರೆ ಹೊಟ್ಟೆ ಉಬ್ರ ಬರೋದು, ಜ್ವರ ಬರೋದು, ಆ ತರ ಆಯ್ತು. ಅದೇನಕ್ಕೆ ಅಂತ ಗೊತ್ತಾಗ್ಲಿಲ್ಲ. ಅಂದ್ರೆ ಸ್ವಲ್ಪ ಅಲ್ಲಿ ಇಲ್ಲಿ ದೇವ್ರಿಗೆ ಸ್ವಲ್ಪ ಕೇಳಿದ್ದಕ್ಕೆ ನಿಮ್ ಮೇಲ್ ಮಾಡ್ಸಿದ್ದಾರೆ, ಹಾಗಾಗಿ ಈ ತರ ಪ್ರಾಬ್ಲಮ್ ಆಗಿದೆ. ಆದ್ರೂ ನಿಮ್ ಮೇಲ್ ಅಂದ್ರೆ ನಮ್ ಮೇಲ್ ಬೀಳೋ ಇದು ಮರಿಗಳಿಗೆ ಈ ತರ ಪೆಟ್ಟಾಗಿದೆ ಅಂತ ಹೇಳಿದ್ರು. ಜನರು ಎಷ್ಟು ಸ್ವಾರ್ಥಿ ಅಂದ್ರೆ ನೋಡಿ, ಒಬ್ರು ಬದುಕ್ತಾ ಇದ್ದಾರೆ ಅಂದ್ರೆ ಅದನ್ನ ತಡ್ಕೊಳಕ್ ಆಗದೆ ದೇವ್ರ ಹತ್ರ ಹೋಗಿ ಈ ತರ ಮಾಡ್ತಾರೆ ಅಂದ್ರೆ ಆ ದೇವ್ರಿಗೆ ಕೂಡ ಕಣ್ಣೀರಲ್ಲ ಅನ್ಸುತ್ತೆ, ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತ. ನಮ್ ಟೈಮ್ ಚೆನ್ನಾಗಿತ್ತು ಅಂತ ಇವಾಗ.
ನಾವು ಬಚಾವಾದ್ವು. ಇವಾಗ ನೋಡಿ ಮೇಕೆ ಮತ್ತೆ ಕುರಿ ಮರಿಗಳ ಮೇಲೆ ಬಿದ್ದಿದೆ. ಅಂದ್ರೆ ನಾನು ಬೆಂಗಳೂರಿಗೆ ಹೋದಾಗ ಒಂದು ಎರಡು ಮರಿ ಏನೋ ಈ ಥರ ಪ್ರಾಬ್ಲಮ್ ಆಯ್ತಂತೆ. ಅವಾಗ ಸ್ವಲ್ಪ ನಾವು ದೇವ್ರಿಗೆ ಕೇಳಿದ್ವು, ಅಂದ್ರೆ ನಮ್ಮ ಮನೆ ದೇವ್ರನ್ನ, ಆ ದೇವ್ರು ಹೇಳಿದ್ರಂತೆ, ಅಂದ್ರೆ ಇದು ನಿಮ್ಮ ರಿಲೇಷನಲ್ಲೇ ಮಾಡಿರೋದು ಯಾರು ಅಂತ. ಇನ್ನೆಂಥ ಜನ ಇರ್ಬೋದು ನೋಡಿ, ಯಾರಿಗೆ ಯಾರು ಆಗಲ್ಲ ಅನ್ನೋದು ಅಷ್ಟೇ. ಎಷ್ಟು ಇದಾಗಿರ್ತಾರೆ ಜನರು ಅಂದ್ರೆ, ಎಷ್ಟು ಕ್ರೂರಿಗಳು ನೋಡಿ, ಇದ್ರಲ್ಲೇ ಗೊತ್ತಾಗುತ್ತೆ. ನಮ್ಮ ಟೈಮ್ ಸರಿ ಇತ್ತು ಅಂತ ನಾವು ಬಚಾವಾದ್ವು. ಮೇಕೆ ಮತ್ತೆ ಕುರಿ ಮರಿಗಳ ಮೇಲೆ ಪಾಪ ಮೂಕ್ ಪ್ರಾಣಿಗಳು ಗೋಳು ಅವ್ರಿಗೆ ತೊಡ್ತಾನೆ ಇರುತ್ತಾ. ನೋಡೋಣ ಅವ್ರು ಎಷ್ಟು ದಿನ ಹಾಗೆ ಇದ್ದಾಗ ಬದುಕ್ತಾರೆ ಅಂತ. ತುಂಬಾನೇ ಬೇಜಾರಾಗುತ್ತೆ ಈ ತರ ಆಗಿದ್ದಕ್ಕೆ. ಇನ್ನೆಂಥ ಜನರು ಇರ್ಬೋದು ಅಂತ ನಾವು ಸುಮ್ಮನಾದ್ವು. ಇನ್ನೇನ್ ಮಾಡಕ್ಕಾಗುತ್ತೆ, ಅದೆಲ್ಲ ಒಂದೊಂದೇ ಮರಿ ಕಳ್ಕೊಳಕ್ಕಾಗುತ್ತಾ ಅಂತ ಅರ್ಧ ಮರಿನ ಹಾಗೆ ಒಂದೆರಡು ಮರಿನ ಮಾರ್ತಾ ಇದೀವಿ. ಅಂದ್ರೆ ಮತ್ತೆ ಎಷ್ಟು ಲಾಸ್ ಮಾಡ್ಕೊಳಕ್ಕಾಗುತ್ತೆ ಹೇಳಿ. ಅಂದ್ರೆ ಒಂದೊಂದ್ ಮರಿ ಬಂದು 6,500, 8,000 ಅಷ್ಟಕ್ಕೆ ತಂದಿರ್ತೀವಿ. ಅದು ನಾವು 3-4 ತಿಂಗಳು ಸಾಕಿರ್ತೀವಿ. ಅಂದ್ರೆ ನಾವು ಊಟ ಮಾಡೋದು ಸ್ವಲ್ಪ ಲೇಟ್ ಆದ್ರೂ ಕೂಡ ಅವ್ರಿಗೆ ಹೋಗಿ ಮೇವ್ ಹಾಕೋದು, ನೀರಿಡೋದು ಅದೇ ಕೆಲಸ ಆಗಿರುತ್ತೆ. ಅದರಲ್ಲಿ ಈ ತರ ಮಾಡ್ತಾರೆ ಜನಗಳು. ಅಂದ್ರೆ ಏನಂದ್ರೆ ಯಾರು ಒಬ್ರು ಬೆಳೀತಾ ಇದ್ದಾರೆ ಅಂದ್ರೆ ಅವ್ರನ್ನ ತುಳಿಯಕ್ಕೆ ನೋಡ್ತಾರೆ, ಅವ್ರನ್ನ ಮೇಲೆ ಎತ್ತಕ್ಕೆ ಯಾರು ನೋಡಲ್ಲ. ಅವ್ರನ್ನ ತುಳಿದ್ಬಿಟ್ಟು ಸಂತೋಷ ಅಂದ್ರೆ ಅವ್ರಿಗೆ ಖುಷಿ ಆಗುತ್ತೆ ಅನ್ಸುತ್ತೆ, ಅಷ್ಟು ಸಂತೋಷ ಪಡ್ತಾ ಇರ್ತಾರೆ. ಅದ್ರಲ್ಲಿ ಲಸು ಬಂದು ಇವಾಗ ಕಸ ಎಲ್ಲ ಗುಡಿಸ್ತಾ ಇದ್ದೆ, ಲಸು ಬಂದು ಅಳ್ತಾ ಇದ್ದ, ಅವನಿಗೂ ಕೂಡ ಇವಾಗ ಸಮಾಧಾನ ಮಾಡಿ. ಅಂದ್ರೆ ಹುಲ್ ಕಟ್ಟಿರ್ತೀವಲ್ಲ, ಅದು ಹುಲ್ ಕಟ್ಟಿದ ತಕ್ಷಣ ಕೆಳಗಡೆ ಎಲ್ಲ ಬೀಳ್ತಾನೆ ಇರುತ್ತೆ ಹುಲ್ಲಿಂದ ಇದು, ಅದ್ ಗಾಳಿಗೆ ಈ ಕಡೆ ಎಲ್ಲ ಬಂದಿರುತ್ತಲ್ಲ, ಹಾಗಾಗಿ ಅವಾಗವಾಗ ಗುಡಿಸ್ಕೊಂತಾ ಇರ್ತೀನಿ. ಅಂದ್ರೆ ಮನೆ ಮುಂದೆ ಎಲ್ಲ ಬಂದ್ಬಿಡುತ್ತಲ್ಲ, ಹಾಗಾಗಿ ಅಂದ್ರೆ ತುಂಬಾನೇ ಬೇಜಾರಾಯ್ತು. ಅಂದ್ರೆ ಇಲ್ಲಿ ಖಾಲಿ ಖಾಲಿ ನೋಡಿ, ಅಂದ್ರೆ ಎಷ್ಟು ಮೇಕೆ ಮರಿಗಳು ಕುರಿ ಮರಿಗಳು ಇದ್ವು. ಅಂದ್ರೆ ನಮ್ ಟೈಮ್ ಚೆನ್ನಾಗಿರೋದ್ರಿಂದ ಮರಿ ಮೇಲ್ ಬಿತ್ತದು, ಏನ್ ಮಾಡಕ್ಕಾಗಲ್ಲ. ಎಷ್ಟು ಕೆಟ್ಟ ಜನಗಳಿರ್ತಾರೆ ಅಂತ ಗೊತ್ತಾಗ್ಬಿಡುತ್ತೆ ಅವ್ರು ಮಾಡೋ ಇದ್ರಲ್ಲೇ. ಇನ್ನೇನ್ ಮಾಡಕ್ಕಾಗುತ್ತೆ, ಅವ್ರು ಮಾಡಿದವ್ರು ಅನುಭವಿಸ್ತಾರೆ, ಒಂದೊಂದ್ ದಿವಸ ಅಲ್ಲ ಒಂದ್ ದಿವಸ ಅನುಭವಿಸ್ತಾರೆ. ಆ ಪ್ರಾಣಿಗಳು, ಮೂಕ್ ಪ್ರಾಣಿಗಳ ಗೋಳ ಅವ್ರಿಗೆ ತೊಟ್ಟೇನೆ ಇರುತ್ತಾ, ತೊಟ್ಟೆ ತೊಟ್ಟುತ್ತೆ. ನೋಡೋಣ, ಅವ್ರಿಗೊಂದ್ ಕಾಲ ಇದ್ರೆ ನಮಗೂ ಕೂಡ ಒಂದ್ ಕಾಲ ಇರುತ್ತಲ್ಲ. ಅವ್ರ ಕಾಲ ಇದೆ, ಅವ್ರು ಮೆರಿತಾ ಇದ್ದಾರೆ, ಮೆರಿಲಿ, ಎಷ್ಟ್ ದಿವಸ ಮೆರಿತಾರೆ ನೋಡೋಣ, ನಮಗೂ ಒಂದ್ ಕಾಲ ಅನ್ನೋದ್ ಬರುತ್ತೆ. ಹೊರಗಡೆಯವರು ಯಾರು ಈ ತರ ಮಾಡಲ್ಲ, ಒಳಗಡೆ ಇರೋರೇ ಈ ತರ ಮಾಡೋದು. ಯಾಕಂದ್ರೆ ಅವ್ರಿಗೆ ತಡ್ಕೊಳಕ್ ಆಗಲ್ಲ. ಅಂದ್ರೆ ನಾವು ಕಷ್ಟಪಟ್ಟಿದ್ದು ಅವ್ರಿಗೆ ಗೊತ್ತಿರಲ್ಲ, ಅಷ್ಟೆಲ್ಲ ಮಾಡ್ಸಿರ್ತೀವಲ್ಲ, ಇವ್ರು ಮುಂದೆ ಬಂದ್ಬಿಟ್ರಲ್ಲ, ಇವ್ರನ್ನ ಹೇಗ್ ಮಾದ್ರು ಮಾಡಿ ಕೆಳಗಡೆ ಬೀಳಿಸ್ಬೇಕಲ್ಲ ಅಂತ ಈ ತರ ಮಾಡ್ತಾರೆ ಅನ್ಸುತ್ತೆ. ಮಾಡ್ಲಿ, ಅವ್ರು ಎಷ್ಟ್ ಮಾಡ್ತಾರೋ ಅಷ್ಟು ಒಳ್ಳೇದೇ ಆಗುತ್ತೆ. ಇವಾಗ ಕೆಟ್ಟದಾಗ್ತಿದೆ ಅಂತ ನಾವು ಮತ್ತೆ ಕೆಟ್ಟದೇ ಆಗಲ್ಲ. ನಮಗೂ ಒಂದ್ ದಿವಸ ಟೈಮ್ ಅನ್ನೋದು ಬರುತ್ತೆ, ನಮಗೂ ಕೂಡ ಒಳ್ಳೇದಾಗೇ ಆಗುತ್ತೆ. ಅವ್ರು ಮಾಡ್ಲಿ, ನಾವು ಅವ್ರು ಮಾಡ್ಲಿ ಮಾಡ್ತಾ ಇದ್ದಾರೆ ಅಂತ ನಾವೇನ್ ಕುಗ್ಗೋದಿಲ್ಲ. ಅವ್ರು ಎಷ್ಟ್ ಮಾಡ್ತಾರೋ ಅಷ್ಟೇ ನಾವು ಇದ್ ಬೆಳಿತಾ ಇರ್ತೀವಿ. ಅವ್ರ ಶತ್ರುಗಳ ಆಶೀರ್ವಾದ ಅನ್ಕೋಬೇಕಷ್ಟೇ. ಹಾಗೆ ಇವಾಗ ಮರಿಗಳಿಗೆ ಅಲ್ಲಿ ನೋಡಕ್ಕೆ ಒಂಥರ ಬೇಜಾರಾಗುತ್ತೆ, ಎಷ್ಟು ಮರಿಗಳಿತ್ತು ಅಂದ್ರೆ ಮುಂಚೆ. ನೋಡಿ ಇವಾಗೆಲ್ಲ ಖಾಲಿ ಖಾಲಿ ಕಾಣಿಸ್ತಾ ಇದೆ. ಏನ್ ಮಾಡೋದು, ಅವ್ರಿಗಿರೋ ಇದು ಅವ್ರು ಮಾಡಿದ್ದಾರೆ ಅಂತ ನಾವು ಮಾಡಕ್ ಹೋದ್ರೆ ಅವ್ರಿಗೂ ನಮಗೂ ವ್ಯತ್ಯಾಸನೇ ಇರೋದಿಲ್ವಲ್ಲ.
ಏನು ಮಾಡೋಕ್ಕಾಗುತ್ತೆ, ತುಂಬಾ ಬೇಜಾರಾಯಿತು. ಅಂದರೆ ನಾನು ಬೆಂಗ್ಳೂರಿಗೆ ಹೋದಾದ್ಮೇಲೆ ಒಂದು 2-3 ಮರಿ ಈ ಥರ ಆಯಿತು ಅಂತೆ. ನಮ್ಮ ಮನೆಯವ್ರು ಫೋನ್ ಮಾಡಿ ಹೇಳ್ತಾಯಿದ್ರು, ಅವಾಗ ಕೂಡ ಬೇಜಾರು ಅನ್ನಿಸ್ತಿತ್ತು ಪಾಪ. ಅಂದರೆ ಒಂದೊಂದು ಮರಿ ಅವರು ಅಂಗಡಿಗಳಿಗೂ ಅಷ್ಟೊಂದು ಲಾಭ ಇದು ಮಾಡ್ತಿರ್ಲಿಲ್ಲ, ಇದಕ್ಕೆ ಮಾತ್ರ ಹಾಕ್ತಿದ್ರು ಮೇಕೆ ಮರಿಗಳಿಗೆಲ್ಲ. ಅಷ್ಟು ಬಂಡವಾಳ ಹಾಕಿ ತೆಗಿತೀನಿ ಅಂತ ಇದ್ರ ಮೇಲೆ ಹಾಕ್ತಿದ್ರು. ಇವಾಗ ನೋಡಿ ಹೀಗಾಯಿತು. ಹಾಗೆ ಇವಾಗ ಪೆಪ್ಪರ್ ಚಿಕನ್ ಫ್ರೈನ ಮಾಡ್ಕೊಳ್ಳೋಣ ಅಂತ ಅಡುಗೆಗೆ ಮಾಡ್ಕೊತಾ ಇದ್ದೀನಿ. ಹುಲ್ಲೆಲ್ಲ ಕಟ್ಕೊಂಡ್ಬಂದು ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ ಹೆಣ್ಮಕ್ಳು ಅಂದಮೇಲೆ, ಒಂದೊಂದು ಕೆಲಸ ಮುಗಿದ್ಮೇಲೆ ಒಂದೊಂದು ಇದು ಮಾಡ್ತಾಯಿದ್ದೀನಿ. ಹಾಗೆ ಸಾಯಂಕಾಲ ಅಡುಗೆಗಂತ ಇವಾಗ ಪೆಪ್ಪರ್ ಚಿಕನ್ ಫ್ರೈನ ಮಾಡ್ಕೊತಾ ಇದ್ದೀನಿ. ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ನೋಡಿ, ಒಂದು ಪಾನ್ಗೆ ಜೀರಿಗೆ ಮತ್ತು ಧನಿಯಾನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಕಾಳು ಮೆಣಸಿದ್ರೆ ಕಾಳು ಮೆಣಸು ಹಾಕ್ಕೊಂಡು ಹುರ್ಕೊಳ್ಳಿ. ಅದು ಪೆಪ್ಪರ್ ಪೌಡರ್ ಸಪ್ರೇಟ್ ಇದ್ದರೆ ಹುರ್ಕೊಳ್ಳೋದೇನು ಬೇಡ. ಇದೆರಡು ಹುರ್ಕೊಂಡು ಚೆನ್ನಾಗಿ ಕುಟ್ಕೋಬೇಕು ಇದನ್ನು. ಅಂದರೆ ಕುಟ್ಕೊಳ್ಳೋಕ್ಕೆ ನೀವು ಮಿಕ್ಸಿನಾದರೂ ಯೂಸ್ ಮಾಡಿ, ಇಲ್ಲ ಈ ಥರ ಕಲ್ಲಲ್ಲಿ ಕೂಡ ಯೂಸ್ ಮಾಡ್ಬೋದು. ನಾನು ಇನ್ನೇನು ಮಿಕ್ಸಿಲಿ ಅಷ್ಟೊಂದು ಇದು ರುಚಿ ಬರಲ್ಲ ಅಂದ್ಬಿಟ್ಟು ಕುಟ್ಟೋ ಕಲ್ಲಲ್ಲೇ ಇವಾಗ ಸ್ವಲ್ಪ ಕುಟ್ಕೊತಾ ಇದ್ದೀನಿ. ಇಷ್ಟು ಪುಡಿ ಆದರೆ ಸಾಕು. ನೋಡಿ, ಇಷ್ಟು ಪುಡಿಯಾಗಿದೆ ಸಾಕು. ಇವಾಗ ತಕ್ಕೊತಾ ಇದ್ದೀನಿ. ಮಿಕ್ಸಿಲಿ ಆದರೂ ರುಬ್ಕೊಳ್ಳಿ. ಮಿಕ್ಸಿಲಿ ಅಂದರೆ ಜಾಸ್ತಿ ರುಬ್ಕೊಳ್ಳೋದು ಬೇಡ, ಈ ಥರ ತರಿ ತರಿಯಾಗಿದ್ದರೆ ಸಾಕು. ನೋಡಿ, ಇಷ್ಟು ಪೌಡ್ರ್ ಇದ್ದರೆ ಸಾಕು. ಇವಾಗ ಅದೇ ಒಂದು ಕಲ್ಲಿಗೆ ಶುಂಠಿ ಬೆಳ್ಳುಳ್ಳಿನ ಹಾಕಿ ಕುಟ್ಕೊತಾ ಇದ್ದೀನಿ. ಪೇಸ್ಟ್ ಥರ ಮಾಡ್ಕೊತಾ ಇದ್ದೀನಿ ಎರಡೂ ಕೂಡ. ಅಂದರೆ ನೀವು ಅಂಗಡೀಲಿ ತರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಯೂಸ್ ಮಾಡ್ಕೋಬೋದು. ಅದರಲ್ಲಿ ಹಸು ಬಂದು ಇವಾಗ ತೀಟೆ ಮಾಡ್ತಾ ಇದ್ದ, ಅದು ನೆತ್ತದು ಇದು ನೆತ್ತದು ಅದೆಲ್ಲ. ಅವನಿಂದ ಇವಾಗ ಎತ್ಕೊಂಡು ಈ ಕಡೆ ಕಳಿಸ್ದೆ, ಅವನು ಹೋದ. ನೋಡಿ, ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಇವಾಗ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇಷ್ಟಿದ್ರೆ ಸಾಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇವಾಗಂತೂ ಪ್ಯಾಕೆಟಲ್ಲಿ 5 ರೂಪಾಯಿಗೆ ಇಷ್ಟೇ ಸಿಗೋದು, ಮುಂಚೆ ಎಲ್ಲ ತುಂಬಾ ಸಿಗ್ತಿತ್ತು. ಇವಾಗೆಲ್ಲ ಜಾಸ್ತಿ ರೇಟ್ ಆಗ್ತಾಯಿದೆ. ಇವಾಗ ನೋಡೋಣ ಪೆಪ್ಪರ್ ಫ್ರೈನ ಹೇಗೆ ಮಾಡೋದು ಅಂತ. ನಮ್ಮ ಮನೆಯವರು ಬಂದು ಹೆಲ್ಪ್ ಮಾಡ್ತಾಯಿದ್ದಾರೆ, ಹಾಗೆ ಮಾತಾಡ್ಕೊಂಡು ಇಬ್ಬರು ಕೂಡ ಅಡುಗೆನ ಮಾಡ್ತಾಯಿದ್ದೀವಿ. ಇವಾಗ ಎಣ್ಣೆ ಕಾದಾದ್ಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅಂದರೆ ಸ್ವಲ್ಪ ಖಾರ ಹೋಗ್ಬೇಕಲ್ಲ, ಹಾಗಾಗಿ ಪೆಪ್ಪರ್ ಪೌಡ್ರನ್ನ ತೊಗೊಂಡಿರ್ತೀವಿ, ಮತ್ತು ಮಕ್ಕಳು ತಿನ್ನಲ್ಲ ಅಂತ ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಹುರ್ಕೊತಾ ಇದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಪೇಸ್ಟ್ ಆದಮೇಲೆ ಸ್ವಲ್ಪ ಈರುಳ್ಳಿನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಪೇಸ್ಟ್ನ ಹದ ಚೆನ್ನಾಗಿ ಇಟ್ಕೋಬೇಕು ಈರುಳ್ಳಿಲಿ ಕೂಡ.
ಈರುಳ್ಳಿ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರು ಪರವಾಗಿಲ್ಲ, ನಾನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೆ. ಇವಾಗ ಕಟ್ ಮಾಡ್ಕೊಂಡಿರೋ ಅಂದರೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಕ್ಯಾಪ್ಸಿಕಮು. ಇದು ಆಪ್ಷನ್ ಅಷ್ಟೇ, ನೀವು ಇದ್ರೆ ಯೂಸ್ ಮಾಡ್ಬೋದು, ಇರಲಿಲ್ಲ ಅಂದರೆ ಏನು ಯೂಸ್ ಮಾಡೋದು ಬೇಡ. ಇತ್ತಲ್ಲ ಹಾಗಾಗಿ ಕೂಡ ನಾನು ಇವಾಗ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಣ್ಣ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗಿತ್ತು, ಸ್ವಲ್ಪ ದೊಡ್ಡದಾಯ್ತು ಅನಿಸುತ್ತೆ. ಇವಾಗ ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಕ್ಯಾಪ್ಸಿಕಮ್ ಸ್ವಲ್ಪ ಬೇಯಬೇಕಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕು ಕ್ಯಾಪ್ಸಿಕಮ್ನ. ಇವಾಗ ಎಣ್ಣೆಯಲ್ಲಿ ಬೇಯ್ತಾ ಇರಲಿ. ಇವಾಗ ನೆಕ್ಸ್ಟು ಮಾಡೋಣ ಹೇಗೆ ಅಂತ. ಇವಾಗ ಸ್ವಲ್ಪ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಅದು ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಚೆನ್ನಾಗಿ ಬೇಯಲಿ ಅಂತ ಅಂದ್ಬಿಟ್ಟು ಇವಾಗ ಉಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಅಷ್ಟು ಬೆಂದಷ್ಟು ರುಚಿ ಜಾಸ್ತಿ ಅನ್ನೋ ಹಾಗಾಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಕರಿಬೇವನ್ನ ಹಾಕ್ಕೊಂಡು ಅದು ಕೂಡ ಸ್ವಲ್ಪ ಸೈಡಲ್ಲಿ, ಅಂದರೆ ಅದು ಇತ್ತಲ್ಲ ಈರುಳ್ಳಿನೆಲ್ಲ ಸೈಡಿಗೆ ಇಟ್ಕೊಂಡು ಎಣ್ಣೆಯಲ್ಲಿ ಇವಾಗ ಕರಿಬೇವನ್ನ ಕೂಡ ಹಾಕಿ ಫ್ರೈ ಮಾಡ್ಕೊಬೇಕು. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಕರಿಬೇವು ಮತ್ತು ಅದೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಬೇಯಬೇಕಿದು, ಹಾಗಾಗಿ ಸ್ವಲ್ಪ ಜಾಸ್ತಿ ಬೇಯಿಸ್ತಾ ಇರೋದು ವಿಡಿಯೋನ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯವರು ಸ್ವಲ್ಪ ನಾನು ಹೆಲ್ಪ್ ಮಾಡ್ತಾಯಿದ್ರು, ಅಂದರೆ ಅವ್ರೊಂದು ಕಡೆ ಇಟ್ಕೊಂಡ್ರೆ ಚಿಕನ್ ಹಾಕೋದು ಅದೆಲ್ಲ ಮಾಡ್ತಾಯಿದ್ರು. ಹಾಗೆ ಇವಾಗ ತೊಳ್ಕೊಂಡಿರುವಂಥ ಚಿಕನ್ನ ತೊಗೊಂಡಿದ್ದೀನಿ. ಅಂದರೆ ಇದು 1.25 kg ಅಷ್ಟಿದೆ, 1.5 ಇತ್ತು, ಅದು ವೇಸ್ಟು ಅದೆಲ್ಲ ಹೋಗಿ 1.25 kg ಅಷ್ಟು ಇರುತ್ತೆ ಚಿಕನು. ಬೈಲರ್ ಚಿಕನ್ ಇದು. ಫಾರಮ್ ಚಿಕನಲ್ಲಿ ಸ್ವಲ್ಪ ಪೆಪ್ಪರ್ ಅಂದರೆ ಬೇಯಿಸ್ಕೊಂಡು ಮಾಡಬೇಕಾಗುತ್ತೆ. ಇದು ಬೈಲರೆಲ್ಲ ಇದು ಬೇಗ ಬೇಯುತ್ತಲ್ಲ, ಹಾಗಾಗಿ ಸ್ವಲ್ಪ ಈ ಬೈಲರ್ ಇದ್ದರೆ ಬೆಸ್ಟ್ ಅನಿಸುತ್ತೆ. ನೋಡಿ ಇವಾಗ ಇಷ್ಟು ಚಿಕನ್ ಹಾಕ್ಕೊಂಡಿದ್ದೀನಿ. ಮತ್ತು ಅರಿಶಿನ ಪುಡಿನ ಇವಾಗ ಹಾಕ್ಕೊತಾ ಇದ್ದೀನಿ. ನೋಡಿ ಚೆನ್ನಾಗಿ ಅರಿಶಿನ ಪುಡಿನ, ಅಂದರೆ ಚಿಕನ್ ಹಾಕಿದ ತಕ್ಷಣ ಅರಿಶಿನ ಪುಡಿ ಹಾಕಿದ್ರೇ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ಚಿಕನ್ ಹಾಕಿದ್ಮೇಲೆ ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏನಂದರೆ ಪ್ರತಿಯೊಂದು ಅಡುಗೆಗೂ ಕೂಡ ಅರಿಶಿನ ಪುಡಿನ ಹಾಕಿ ಯೂಸ್ ಮಾಡಬೇಕು. ಅಂದರೆ ನೈಟು ಕೆಲವೊಬ್ಬರು ಹಾಲಲ್ಲಿ ಹಾಕಿ ಕುಡಿತಾರೆ, ಆದರೆ ನಾವು ಪ್ರತಿಯೊಂದು ಅಡುಗೆಯಲ್ಲೂ ಹಾಕಿ ಅರಿಶಿನ ಪುಡಿನ ಇದು ಮಾಡ್ತೀವಿ. ಇವಾಗ ಸ್ವಲ್ಪ ಬೇಯಲಿ ಅಂತ ಕ್ಲೋಸ್ ಮಾಡಿದ್ದೆ ಒಂದು ಪ್ಲೇಟ್ನ. ನೋಡಿ ಈ ಥರ ಬೆಂದಿದೆ. ಇವಾಗ ಒಂದು ಟೀ ಲೋಟದಲ್ಲಿ ಒಂದು ಲೋಟ ಅಷ್ಟು ನೀರನ್ನ ಹಾಕಿ ಮತ್ತೆ ಮುಚ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಬೇಯಬೇಕಲ್ಲ, ಹಾಗಾಗಿ ಒಂದು ಲೋಟ ನೀರಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೋಡಿ ಇವಾಗ ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಮತ್ತೆ ಪ್ಲೇಟ್ನ ಮುಚ್ತಾ ಇದ್ದೀನಿ.
ಈ ಪೆಪ್ಪರ್ ಚಿಕನ್ ಫ್ರೈ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇದ್ರ ಕಾಂಬಿನೇಷನ್ಗೆ ನಾನು ಕುಷ್ಕ ರೈಸ್ನ ಮಾಡ್ಕೊಂಡಿದ್ದೀನಿ. ಈ ಆಗಲೇ ಈ ವಿಡಿಯೋನ ಕುಷ್ಕ ರೈಸ್ ಸಪ್ರೇಟ್ ವಿಡಿಯೋನೇ ಮಾಡಿ ಹಾಕಿದ್ದೀನಿ. ಹಾಗಾಗಿ ಕುಷ್ಕ ರೈಸ್ ಏನು ನಾನು ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಅಂದರೆ ತೋರಿಸಿಲ್ಲ. ಇದರಲ್ಲಿ ಬರೀ ಪೆಪ್ಪರ್ ಚಿಕನ್ ಫ್ರೈ ಅಷ್ಟೇ ತೋರಿಸಿದ್ದೀನಿ. ಇವಾಗ ಪೆಪ್ಪರ್ ಪೌಡ್ರನ್ನ ಹಾಕೊತಾ ಇದ್ದೀನಿ. ನೋಡಿ, ಪೆಪ್ಪರ್ ಪೌಡ್ರನ್ನ ಹಾಕೊತಾ ಇದ್ದೀನಿ. ಪೌಡ್ರ್ ಇದ್ದರೆ ಪೌಡ್ರ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಾಳು ಮೆಣಸಿದ್ರೆ ಅದನ್ನು ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡು ಕೂಡ ಹಾಕೋಬೋದು. ಇವಾಗ ಪೆಪ್ಪರ್ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ಪೆಪ್ಪರ್ ಪೌಡ್ರ್ ಹಾಕೋದ್ರಿಂದ ಎಲ್ಲ ಅಡುಗೆ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫ್ಲೇವರ್ ನೋಡಿ ಚೇಂಜ್ ಆಗ್ತಾ ಇದೆ, ತುಂಬಾ ಚೆನ್ನಾಗಿರುತ್ತೆ. ಕಲರ್ ಕೂಡ ಚೇಂಜ್ ಆಗ್ತಿದೆ ನೋಡಿ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ನಿಂಬೆಹಣ್ಣ ತಗೊಂಡು ಹಿಂಡ್ಕೊತಾ ಇದ್ದೀನಿ. ಅರ್ಧ ಹೋಳಷ್ಟು ಇದ್ರೆ ಸಾಕು. ಹಾಗೆ ಕಾರ್ನ್ಫ್ಲೋರ್ ಅಂದರೆ ಮೆಕ್ಕೆಜೋಳದ ಹಿಟ್ಟಿರುತ್ತಲ್ಲ, ಅದನ್ನು ಸ್ವಲ್ಪ ನೀರಿನಲ್ಲಿ ಕಲಿಸ್ಕೊಂಡು ಇವಾಗ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡು ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ರೆಡಿ ಆಗುತ್ತೆ ಚಿಕನ್ ಪೆಪ್ಪರ್ ಫ್ರೈ. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ನಾನ್ ವೆಜ್ ಇಷ್ಟಪಡೋರು ಈ ಥರ ಮಾಡ್ಕೊಂಡು ತಿನ್ಬೋದು. ಬರೀ ಅಂದರೆ ಸಾಂಬಾರು ಗಿಂಬಾರು ಇಲ್ಲದೆ ಬರೀ ಡ್ರೈ ಮಾಡ್ಕೊಂಡು ತಿಂತೀವಿ ಅಂದರೆ ಪೆಪ್ಪರ್ ಚಿಕನ್ ಫ್ರೈನ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಕಾಂಬಿನೇಷನು ತುಂಬಾ ಚೆನ್ನಾಗಿರುತ್ತೆ ಕುಷ್ಕ ರೈಸ್ ಮತ್ತು ಪೆಪ್ಪರ್ ಚಿಕನ್ ಫ್ರೈ. ಮತ್ತು ಲಸು ಮತ್ತು ಸೋನಿಗೆ ಕೂಡ ಇವಾಗ ಹಾಕೊಡ್ತಾ ಇದ್ದೀನಿ. ಹೊರಗಡೆನೆ ತಿನ್ನಬೇಕು, ನಾವು ಒಳಗಡೆ ತೊಗೊಂಡು ಹೋಗಂಗಿಲ್ಲ ಚಿಕನ್ನ. ಹಾಗಾಗಿ ಹೊರಗಡೆನೆ ಅವ್ರಿಗಿಬ್ರಿಗೂ ಕೂಡ ಹಾಕ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.